ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Maruti Suzuki Swift, white colour Swift Dzire ಇದು.
ಹೌದು ಅಣ್ಣ, Swift Dzire Z D I.
Swift G D top ಎಂಡಾ?
Top end ಅಣ್ಣ, diesel variant top end.
Model ಎಷ್ಟಿದೆ?
ಮಾಡಲ್ ಹದಿನೇಳು ಅಣ್ಣ.
ಅಲ್ಲಿ ಓನರ್ಶಿಪ್ ಎಷ್ಟಿದೆ ಇದು?
ಹದಿನೇಳು, ಓನರ್ ಸಿಂಗಲ್.
ಸಿಂಗಲ್ ಓನರ್ ಇದನ್ನು?
ಹೌದು ಅಣ್ಣ.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಅಣ್ಣ, ಎಲ್ಲ ರನ್ನಿಂಗ್ ಇದೆ.
ಇದೇನು ಬರ್ತದೆ ಗಾಡಿ ಫೀಚರ್ಸ್? ಟಾಪ್ ಎಂಡ್ ಎಲ್ಲ ಬರ್ತದಲ್ಲ ಇದು?
ಎಲ್ಲ ಬರುತ್ತೆ ಅಣ್ಣ ಇದರಲ್ಲಿ.
ಟಾಪ್ ಎಂಡ್ ಗಾಡಿ.
ಸಿಸ್ಟಮು, ಆಮೇಲೆ ಏರ್ ಬ್ಯಾಗ್ಸ್ ಬರುತ್ತೆ.
ಹ್ಮ್ ಹಾಂ.
ಪವರ್ ವಿಂಡೋಸ್, ಸೆಂಟ್ರಲ್ ಲಾಕ್ ಎಲ್ಲ ಬರುತ್ತೆ ಅಣ್ಣ ಆಲ್ಮೋಸ್ಟ್ ಅಲ್ಲ ಅದಕ್ಕೆ.
ಹ್ಮ್ ಡೀಸೆಲ್ ವೇರಿಯಂಟ್ ಇದು?
ಹಾ, diesel variant top end.
Top end ಇದು ಟ್ವೆಂಟಿ ಬರ್ತದಲ್ಲ ಮೈಲೇಜ್ Swift Dzire?
ಬರುತ್ತೆ. ಹ್ಞೂ ಅಣ್ಣ, ಟ್ವೆಂಟಿ ಟ್ವೆಂಟಿ ತ್ರೀ ತನಕ ಬರುತ್ತೆ.
ಟ್ವೆಂಟಿ ತ್ರೀವರೆಗೆ ಬರ್ತದೆ.
ಹ್ಮ್.
ಓಕೆ ಓಕೆ ಇದೆಲ್ಲ ಇದೆ ಗಾಡಿ ಲೊಕೇಶನ್?
ಇದು ಬೆಂಗಳೂರು ಅಣ್ಣ.
ಲೋನ್ ಏನಾದ್ರು ಐತೆ ಗಾಡಿ ಮೇಲೆ ಐತೆ?
ಲೋನ್ ಏನೂ ಇಲ್ಲ ಅಣ್ಣ, ಎಲ್ಲ ಕ್ಲಿಯರ್.
ಎಲ್ಲ ಕ್ಲಿಯರ್ ಆಗಿದೆ. ಇದು ಬೆಂಗಳೂರಲ್ಲಿ ಗಾಡಿ ಲೊಕೇಶನ್ ಇರೋದು?
ಹ್ಮ್. ಹೌದಣ್ಣ.
ಓಕೆ, ಇದಕ್ಕೆ ಎಷ್ಟು ಹೇಳ್ತಿದ್ದೀರಾ ಇದು ಗಾಡಿ ರೇಟು?
ಇದು ಏಳು ಲಕ್ಷ ಅಣ್ಣ.
ಏಳು ಲಕ್ಷ ಹೇಳ್ತಿದ್ದೀರಾ? ಮಾಡಲ್ ಎಷ್ಟು ಅಂದ್ರೆ?
ಹದಿನೇಳು.
ಹದಿನೇಳು ಮಾಡಲ್, ಸಿಂಗಲ್ ಲೋನ್ ಅಲ್ವಾ?
ಹ್ಮ್, ಸಿಂಗಲ್ ಓನರ್ ಅಣ್ಣ.
ಇದಕ್ಕೆ ಲೋನ್ ಏನಾದ್ರು ಕೊಡ್ತೀರಾ ಗಾಡಿಗೆ?
ಲೋನ್ ಬೇಕಾದ್ರೆ ಮಾಡಿಸ್ಕೊಡೋಣ ಅಣ್ಣ.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹ್ಮ್.
ಇವಾಗ ಅವರು ಗಾಡಿ I D ನೋಡ್ಬಿಟ್ಟು ಅದು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಡ್ತೀರಾ ಆಲ್ಮೋಸ್ಟ್?
ಹೌದು ಅಣ್ಣ.
ಅಲ್ಲಿ ಏಳು ಅಂದ್ರೆ ಒಂದೆಷ್ಟು ಎಲ್ಲವರೆಗೆ ಮಾಡಿಸ್ಕೊಡ್ತೀರಾ ಲೋನ್ ಇದು?
ಒಂದು ಐದು ಎಂಬತ್ತರ ತನಕ ಲೋನ್ ಮಾಡಿಸ್ಕೊಡ್ತೀನಿ ಅಣ್ಣ.
ಇನ್ನು ಮಿಕ್ಕ ಡೌನ್ ಪೇಮೆಂಟ್ ಮಾಡಬೇಕು. ಒಂದು ಐದು ಎಂಬತ್ತರೊಳಗೆ ಲೋನ್ ಹಾಕ್ಸಿ ನೀವೇ ಕೊಡ್ತೀರಾ?
ಹೌದು ಅಣ್ಣ. ಹೌದು.
ಇದು loan option all over Karnataka ಕೊಡ್ತೀರಲ್ವಾ?
ಹ್ಞೂ ಅಣ್ಣ, ಕೊಡ್ತೀನಿ.
All over Karnataka.
ಹೌದು.
ಓಕೆ ಓಕೆ ಆಯ್ತು ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ಲೋನ್ ಗೀನ್ ಕೇಳಿದ್ರೆ ಮಾಡಿಸಿ ಕೊಡಿ ನಮ್ಮ ಚಾನಲಿಂದ ಬಂದವ್ರಿಗೆ.
ಓಕೆ ಅಣ್ಣ.
ಸ್ವಲ್ಪ ನೆಗೋಷಿಯಬಲ್ ಮಾಡಿ.
ಓಕೆ ಅಣ್ಣ, ಓಕೆ. ಓಕೆ ಅಣ್ಣ, ಓಕೆ ಓಕೆ.
Okay okay.